ಇಪ್ಪತ್ತೊಂದನೇ ತಾರೀಕಿನ ದಿನ ಬಂದಿ ಅಂದ್ರು, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಇದೇ ಕಾರ್ಯಕ್ರಮ ಕೇಳಿದ್ರೆ ಸಾಕು ಮಾರಾಯ, ನನಗೆ ವಯಸ್ಸಾಯಿತು, ಮತ್ತೆ ನಮ್ಮ ವಿಚಾರವನ್ನು ಕೇಳ್ಕೊಳ್ಳುವಂಥ ಹುಡುಗರು ಈಗಿಲ್ಲ, ಅದನ್ನು ಮಾಡಿಸ್ಲಿಕ್ಕೆಲ್ಲ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದೆ. ಆದರೆ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಎನ್ನುವುದು ಈಗಲೂ ಸರಿಯೇ ಅದು. ಆದರೆ ಕಲ್ಪನೆ ತರಲಿಕ್ಕೆ ಸಾಧ್ಯ ಇಲ್ಲ ಎನ್ನುವುದು ಒಂದು ವಿಚಾರದಿಂದ ಈ ಪ್ರಾತ್ಯಕ್ಷಿಕೆಯ ಕಾರ್ಯಕ್ರಮಗಳನ್ನು ಈಗ ನಾನು ನಡೆಸ್ಕೊಳ್ಳಿಕ್ಕೆ ಸಿದ್ಧ ಆಗಿದ್ದೇನೆ. ಕೃಷ್ಣ ಭಂಡಾರಿಯವರ ಇದರಲ್ಲಿ ಮುಖ್ಯವಾಗಿ ನಮಗೆ ಸಿಗುವುದು ಅಂದರೆ ಮೃದಂಗದ ಪೆಟ್ಟುಗಳು. ಈಗ ತತ್ವ ಈಗ ನೋಡಿ, ಜಲವಳ್ಳಿಯವರು ಮೊದಲನೇ ಮೊದಲೇ ಹೇಳೋದನ್ನೆಲ್ಲ ಕೇಳಿದ್ದಾರೆ. ಕೆನ್ನೆ ನಾರಾಯಣ ಹೆಗಡೆಯವರು, ತಿಮ್ಮಪ್ಪ ನಾಯಕರು ಇವ್ರ ಕಾಲದಲ್ಲಿ ಇದ್ದಂತ ತತ್ವಂತ ದಿಕ್ಕು ತಕ್ಕ ತಯ್ಯ ತಯ್ಯ ತಕ್ಕ. ಈಗ ಮೃದಂಗದಲ್ಲಿ ಪೆಟ್ಟುಗಳು ಇದ್ದಾವ ಹೇಗೆ ಅಂತ ನಾನು ಕೇಳ್ತೇನೆ. ಈಗ ನನಗಂತೂ ಕೇಳಿದಾಗ ಅನ್ಸುವುದಿಲ್ಲ, ಯಾಕೆಂದ್ರೆ ಆ ದಿನ್ನ ತಾ ದಿನ್ನ ತೈತಾ ದಿನ್ನ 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 ತೈ ತೈ ತೈಯಕ್ಕು ತೈ ಅದೇ ಅದಕ್ಕೆ ಹೆಜ್ಜೆಯನ್ನೇ ಇಟ್ಟೇ ಮಾಡುವಂತ. ಈಗ ಉದಾಹರಣೆಗೆ ಈಗ ತೈ ತೈಯಕ್ಕು ತೈ ತೈ ಅಂದ್ರೆ ಈಗ ಈ ಪೆಟ್ಟು ಇಲ್ಲೇ ಇಲ್ಲ. ಈ ಧಿ ತೋಮ್ ಮತ್ತು ಹೊರಡಕ್ಕೆ ಇಷ್ಟು ಬಿಟ್ಟರೆ ಬೇರೆ ಪೆಟ್ಟುಗಳನ್ನು ನಾನೇನು ನನಗೆ ಕೇಳಿ ಬರ್ತಾ ಇಲ್ಲ. ಬೇಕಾದ್ರೆ ದುಃಖದ ಪದ ಇಲ್ಲ, ಅದನ್ನಾದ್ರೂ ಈಗ ಹೊರಡಕ್ಕೆ ಹಾಕೆ ಹಿಂಗೆ ಮಾಡಿದ್ರೆ ಈಗ ಮಗನೇ ನಿನ್ನ ಅಂದ್ರೆ ಅದನ್ನ ಮದ್ದಳೆ ಪೆಟ್ಟಿನಲ್ಲಿ ಮಗನೇ ನಿನ್ನ ಇಂಥ ಪೆಟ್ಟುಗಳಿತ್ತು. ಈಗ ಈ ಹೊರಳಿಕೆ ಮತ್ತೆ ಹೊರಳಿಕೆ ಧಿ ತೋಮ್ ಕೈ ತ ಇದನ್ನು ಬಿಟ್ಟರೆ ನಮ್ಮಲ್ಲಿ ಈಗ ಮಧ್ಯದಲ್ಲಿ ಪೆಟ್ಟುಗಳೇ ಇಲ್ಲ. ನನಗೆ ಬಹಳ ಬೇಸರ ಆಗ್ತಾ ಇದ್ದಿದ್ದದು ಅಂದ್ರೆ ಒಂದು ಪೆಟ್ಟು ತತ್ತು ಅಂತ ಕಿಟ್ಟ ತಕ್ಕ ತೈಯ ತೈಯ ತಕ್ಕ ತತ್ತು ಅಂತ ದಿಕ್ಕು ತಾ ದೇ ಎನ್ನುವಾಗ ತತ್ತು ಅಂತ ದಿಕ್ಕು ತಕ್ಕ ಶರೀರವನ್ನು ಏಳಿಸಿ ಇದು ಮಾಡಿ ಹಂಗೆ ನೃತ್ಯ ಮಾಡಿದಾಗ ಆ ನೃತ್ಯ ಕಾಣೋದು ಹೇಗೆ? ಅದು ಅದೇ ಇಲ್ಲ. ಈ ಇದು ಇದರಲ್ಲಿ ಅಂತ ಇದೆ, ಈಗ ತತ್ತೊಂದು ದಿಕ್ಕು ತಕ್ಕ ದ ಅಂತ ಇದೆ, ಆದ್ರೆ ಅದು ಪೆಟ್ಟಿದ್ದದ್ದು ಹಾಗಲ್ಲ ನೋಡಿ. ಇದು ತತ್ವಂತ ದಿಕ್ಕು ತಾದೇನು ಹೆಂಗೆ ಹೇಳುವ ಹಾಗೆ ಕೇಳ್ತಾರೆ. ಹಾಗೆ ಮೊದಲ ಪೆಟ್ಟುಗಳು ಬರಬೇಕು. ಅದನ್ನ ಕೃಷ್ಣ ಭಂಡಾರಿಯವರು ಧೀ ಇಲ್ಲಿ ಹುಟ್ಟುತ್ತದೆ, ತೋಮ್ ಇಲ್ಲಿ ಹುಟ್ಟುತ್ತದೆ, ತೈ ಇಲ್ಲಿ ಹುಟ್ಟುತ್ತದೆ ಅಂತೆಲ್ಲ ಬರೆದಿದ್ದಾರೆ. ಉಳಿದ ಇವತ್ತಿನ ಕಲಿಕಾ ಪುಸ್ತಕಗಳಲ್ಲಿ ಮೃದಂಗದ ಬಗ್ಗೆ ಬರೀಲೇ ಇಲ್ಲ. ಮೃದಂಗದಲ್ಲಿ ಯಾವ ಪೆಟ್ಟು ಎಲ್ಲಿ ಹುಟ್ಟುತ್ತದೆ ಎನ್ನುವುದನ್ನು ಬರೆದ ದಕ್ಷಿಣ ಕನ್ನಡದ ಯಾವ ಪಠ್ಯಪುಸ್ತಕದಲ್ಲೂ ಇಲ್ಲ. ಅಂತಹ ಒಂದು ಪಠ್ಯಪುಸ್ತಕ ಮೂಲಿಗೆ ಬಿದ್ದು ಹೋಗಿ ಯಕ್ಷಗಾನದಲ್ಲಿ ಬಳಕೆಯಲ್ಲಿರುವಂತಹ ಅನೇಕ ಪೆಟ್ಟುಗಳೆಲ್ಲ ಹಾಳಾಗಿ ಹೋಗ್ತಾ ಇದ್ದಾವೆ. ಅದರ ಕಲ್ಪನೆಗಳಾದರೂ ಜನರಿಗಿರಲಿ ಅಂದ್ರೆ, ಬಟ್ ಅದನ್ನೇ ಬಡಿದು ಅದನ್ನೇ ಕುಣಿದಾಗ ಆಗುವ ಸೊಗಸು ಏನು ಎನ್ನುವುದು ಈ ಜಲವಳ್ಳಿಯವರಿಗೆ ಎಲ್ಲ ಗೊತ್ತು. ಹಿಂದೆ ಶಿವರಾಮೇಡವ್ರದ್ದು ಮೂರ್ಕಣಿಯವ್ರದ್ದೆಲ್ಲ ಕುಣಿತ ನಮಗೆ ಚೆನ್ನಾಗಿ ಕಾಣಲಿಕ್ಕೆ ಮದ್ದಳೆ ಪೆಟ್ಟು ಅಷ್ಟೇ ಕಾರಣ ಆಗಿತ್ತು. ಈಗ ಮದ್ದಳೆ ಹಾಗಿದ್ರೆ ಮಾತ್ರ ಈಗ ಹೆಜ್ಜೆ ಅದೇ ಪದ್ಧತಿಯಲ್ಲಿ ಬಂದಾಗ ಚಂದ ಆಗ್ತದೆ. ತೈ ತೈತ ಹೀಗೆ ಇದೆ, ತೈ ತೈ ಇದು ಹೀಗೆ ಹೀಗಾಗದು ಇಡೀ ಶರೀರ ಆ ಮೃದಂಗದ ಪೆಟ್ಟುಗಳು ಎಲ್ಲ ಬಂದಾಗ ಒಂದು ನಾಟ್ಯ ಹಾಕಂತದೆ. ಅದೇ ತೈ ತೈತ ತೈ ತೈತ ಇದರಲ್ಲಿ ಜೋಡಿ ಆಗ್ತದೆ ಎನ್ನುವುದು ಶ್ರದ್ಧೆ ಇಟ್ಬಿಟ್ರೆ ಅವಾಗ ಅದು ಕಲೆ ಆಗಿರುವುದಿಲ್ಲ, ಕಸರತ್ತಾಗಿರ್ತದೆ. ಕಸರತ್ತು ಬೇರೆ, ಕೌಶಲ್ಯ ಬೇರೆ. ಕಸರತ್ತು ಅಂದ್ರೆ ಡೊಂಬರಾಟ ಆಗ್ಬಿಡ್ತದೆ. ಈಗ ನಮ್ಮಲ್ಲಿ ಡೊಂಬರಾಟ ಪಗಡೆಯನ್ನು ಹೇಗೆ ನೆಲಕ್ಕೆ ತಾಗಿಸ್ಲಿಕ್ಕೆ ಸಾಧ್ಯ ಇದೆ, ಅಥವಾ ಹಿಂದೆ ಬದಿಗೆ ಬಾಗಿ ಹೇಗೆ ಪಗಡೆಯನ್ನು ತಾಗಿಸ್ಬೋದು, ಇದೆಲ್ಲ ಇದು ಇದಕ್ಕೆ ಕಲೆ ಅಂತಾರೆ, ಸರ್ಕಸ್ಸು ಅಂತಾರೆ ವಿಚಾರ ಮಾಡಿ ನೀವು. ಆದ್ದರಿಂದ ಸರ್ಕಸ್ ಬೇರೆ, ಕೌಶಲ್ಯ ಬೇರೆ. ಕೌಶಲ್ಯದಿಂದ ಕೆಲವೊಮ್ಮೆ ಮಿಂಚುತ್ತವೆ, ಅದು ಅದು ಬೇರೆ. ಅದು ಅದು ಒಂದು ಕಸರತ್ತೆ ಯಾರತ್ತೂ ಆಗದೇ ಇರುವಂತಹ ಒಂದು ವ್ಯವಹಾರವನ್ನು ಒಬ್ಬ ಮೇಳ ಮಾಡ್ದ ಅಂದ್ರೆ ಅದು ಕಸರತ್ತು ಅಂತಲೇ ಹೇಳ್ಬೋದು. ಕಸರತ್ತಲ್ಲ, ಅದು ಕೌಶಲ್ಯ. ಕೌಶಲ್ಯ ಬೇರೆ, ಕಸರತ್ತು ಬೇರೆ. ಈಗ ಕಸರತ್ತಿನ ಡೊಂಬರಾಟಗಳು ಹೆಚ್ಚಿಗೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಕೌಶಲ್ಯ, ಕಲೆ ಇವುಗಳ ಬಗ್ಗೆ ನಮಗೆ ಪ್ರೇಕ್ಷಕರಿಗೆ ಪ್ರಜ್ಞೆ ಇಲ್ಲದೆ ಇದ್ದರೆ ನಾವು ಕಲೆಯನ್ನು ಉಳಿಸಿಕೊಳ್ಳಲಿಕ್ಕೆ ಆಗುವುದಿಲ್ಲ. ಉತ್ತರ ಕನ್ನಡದಲ್ಲಿ ವಿಲಂಬಿತ ಅಂತ ಆಯ್ತು, ಆಗಲಿ, ಏನು ತೊಂದರೆ ಇಲ್ಲ. ನಮ್ಮ ಉತ್ತರ ಕನ್ನಡ ವಿಲಂಬಿತ ಆದರೆ ಏನು, ಆದರೆ ಭಾವ ಪ್ರಧಾನ, ಕಲೆ ಪ್ರಧಾನ. ಉತ್ತರ ಕನ್ನಡದ ಯಾರೇ ಆಗಲಿ ಪಾತ್ರ ಹಾಕಿದಾಗ ಸ್ವಲ್ಪ ಮಟ್ಟಿಗೆ ಮುಖದಲ್ಲಿ ಭಾವನೆ ಬಂದೇ ಬರ್ತದೆ. ಇದಕ್ಕೆ ಕಾರಣ ನಮ್ಮ ಹಿಂದಿನ ಯಕ್ಷಗಾನ ಕಲೆ ಬೆಳೆದು ಬಂದ ವಿಧಾನ. ಅದರಲ್ಲಿ ಹಾಡುಗಳಲ್ಲಿಯೂ ಹಾಗೆ ಆಗಿದೆ, ಮದ್ದಲೆಯ ಪೆಟ್ಟುಗಳಲ್ಲಿಯೂ ಹಾಗೆ ಆಗಿದೆ. ಅದನ್ನು ಕೆಲವು ಕೃಷ್ಣ ಭಂಡಾರಿಯವರ ಕಾಲದಲ್ಲಿ ಹೇಗಿತ್ತು, ಈಗ ಹೇಗಾಗಿದೆ ಅಂತ ಹೇಳಿದಾಗ ನಿಮಗೆ ನಾವು ಕಳಕೊಂಡದ್ದೇನು ಎನ್ನುವುದು ಗೊತ್ತಾಗ್ತಾ ಹೋಗ್ತದೆ. ಗಳಿಸಲಿಕ್ಕೆ ಈಗ ಹೆಚ್ಚಾಗ್ತದೆ, ಯಕ್ಷಗಾನದ ಪ್ರಯೋಗಗಳು ಹೆಚ್ಚಾಗ್ತಾ ಇದ್ದಾವೆ. ಮಕ್ಕಳ ಮೇಳ, ಮಹಿಳಾ ಮೇಳ, ಅದು ಇದು ಅಂತ ವಿಧಾನ ಮಾಡಿದರೆ ರಾಮಾಯಣದ ಭಾರದಲ್ಲಿ ಫಣಿರಾಯನ ಹೆಡೆ ಕುಸಿಯಿತು ಅಂತ ಹೇಳ್ತಿದ್ರಲ್ಲ, ಈಗ ಯಕ್ಷಗಾನ ಕುಣಿಯುವವರ ಭಾರದಲ್ಲಿ ಫಣಿರಾಯನ ತಲೆ ಕುಸಿತದೆ ಅಥವಾ ಒಂದು ಕೆಳಗಾಕ್ಬಿಡ್ತಾನೆ ಹೇಳೋ ಅನ್ನುವಂಥದ್ದು ಯಕ್ಷಗಾನ ಹೆಚ್ಚಾಗ್ತಾ ಇದೆ. ಆದರೆ ಅದರ ಮೌಲ್ಯಗಳು, ಅಂತಃಸತ್ವಗಳು ಇದಾಗಿದೆ. ಇವತ್ತು ವಿಶ್ವ ಸಂದೇಶ ಕಳಿಸಿದಂಥವರು ಹೇಳಿದಾರಲ್ಲ, ಉಳಿದ ರಾಜಕೀಯ ರಂಗ, ಅದು ಇದು, ಆ ರಂಗ ಈ ರಂಗ, ಒಟ್ಟಾರೆ ಇದಾಗಲಿಕ್ಕೆಲ್ಲ ಕಾರಣ ಏನು ಅಂದರೆ, ಮುಖ್ಯವಾಗಿ ರಂಗ ಎನ್ನುವುದು ಯಾವಾಗಲೂ ಬೇಕು ಎನ್ನುವುದಕ್ಕೆ ನಮ್ಮಲ್ಲಿ ನಮ್ಮ ಬದುಕಿನ ಒಳ ಹೊರ ಇದನ್ನೇ ಏನು ಹೇಳ್ತಿದ್ರು ನಮ್ಮ ಪೂರ್ವಿಕರು ಅಂತ ವಿಚಾರ ಮಾಡಿ Vittal Bhandari ಅವರೇ. ಒಳ ಹೊರ ಅಂದರೆ ಅಂತರಂಗ ಬಹಿರಂಗ, ಬದುಕಿನ ಅಂತರಂಗ ಬಹಿರಂಗ ಇದು ಇರುವುದರಿಂದಲೇ ಹಿಂಗೆ ಕಲೆಗಳು ಅರಳಿಕೊಳ್ಳುತ್ತವೆ ಇದ್ದಾವೆ.
ಅಂತರಂಗ ಬಹಿರಂಗ.
ಈಗ ನಮಗೆ ಎಲ್ಲ ರಂಗ ಆಗಿದೆ. ಮುದ್ರಣ ಅದು ಒಂದು ರಂಗ, ಮುದ್ರಣ ರಂಗ ಅದು ಕಲೆ, ಮುದ್ರಣ ಕಲೆ, ಹೀಗೆಲ್ಲ ಅರ್ಥ ಇರ್ಲಿಕ್ಕೆ ಕಾರಣ ಏನು ಅಂದರೆ ನಮಗೆ ಅಂತರಂಗ ಮತ್ತು ಬಹಿರಂಗ ಇನ್ನೂ ಅದು ಬದುಕಿಗಿದೆ ಅಂತಲೇ ಗೊತ್ತಿಲ್ಲ. ಅಂದರೆ ಅದು ಅದು ಯಾವುದು ಇದು ಯಾವುದು ಅಂತ ಆ ಪ್ರಜ್ಞೆ ಬೆಳೆದರೆ ರಂಗಭೂಮಿಗೆ, ಈ ವಿಶ್ವರಂಗಭೂಮಿ ಇರಲಿ ಯಾವ ರಂಗಭೂಮಿಯಲ್ಲಿ ಅಂತರಂಗ ಬಹಿರಂಗ ಇಲ್ಲದೆ ಆಗುವುದಿಲ್ಲ. ಹಾಗೆ ಯಕ್ಷಗಾನದ ಬಹಿರಂಗದ ಇದನ್ನು ನೀವು ನೋಡ್ತಾ ಇರುವವರಿಗೆ ಯಕ್ಷಗಾನದ ಅಂತರಂಗದ ಕೆಲವು ನುಡಿಗಳನ್ನು ತಿಳಿಸುವುದಕ್ಕಾಗಿ ಈ ಪ್ರಾತ್ಯಕ್ಷಿಕೆಯ ರೂಪವನ್ನು ನಾವು ಇಟ್ಕೊಂಡಿದ್ದೇವೆ. ಈಗ ಒಂದು ಯಾವುದೇ ಒಂದೊಂದು ಒಂದು ತಾಳದ ಪದ್ಯವನ್ನು ಅವರು ಹೇಳಿ ತೋರಿಸ್ತಾರೆ. ಅವರು ಹೇಳಿ ತೋರಿಸಿದ ನಂತರ ನಾನು ಹತ್ತೊಂಬತ್ತು ನೂರ ಈಗ ನಡೆಯುವಂಥದ್ದನ್ನು ಅವರು ಬಡ ಹೇಳಿ ತೋರಿಸ್ತಾರೆ. ಆ ನಂತರದಲ್ಲಿ ಹಿಂದೆ ಹೇಗಿತ್ತು ಎನ್ನುವುದನ್ನು ನಾನು ಹೇಳ್ತೇನೆ. ಟೀಕೆ ಹೇಳಿದ ಕೆಲಸ ಮೃದಂಗ ಬಡಿಬಹುದು, ಅದು ತೊಂದರೆ ಆಗ್ತದೆ ಅಂತ ಅಂದರೆ ಮೃದಂಗ ಇಲ್ಲದೇನು ನಾನು ಅದನ್ನು ಹೇಳ್ತೇನೆ. ಹಾಗೆ ಕೆಲವು ಈಗಿನ ಇದನ್ನು ಅವರು ಹೇಳ್ತಾರೆ. ಹತ್ತೊಂಬತ್ತು ನೂರ ಐವತ್ತರ ಐವತ್ತು ಐವತ್ತೊಂದರ ದಶಕದಲ್ಲಿ ಇಲ್ಲಿ ಈಗ ಬಹುತೇಕ ಕೆಲವು ಹಳಬರಿಗೆ, ನಮ್ಮ ಶ್ರೀಪಾದ ಹೆಗಡೆಗೆ, ಗಪ್ಪು ಭಟ್ರಿಗೆ, ಜಲವಳ್ಳಿಯವರಿಗೆ, ಇವರಿಗೆಲ್ಲ ಸಾಧಾರಣ ಅರವತ್ತು ಎಪ್ಪತ್ತನೇ ಇಸ್ವದ ಸಾಮಾನ್ಯ ಪದ ಮೃದಂಗಗಳ ಕಲ್ಪನೆ ಇದೆ. ಅವರೊಂದು ಮೂರು ಜನ ತ್ರಿಮೂರ್ತಿಗಳಿಲ್ಲಿದ್ದಾರೆ ಅಂತ ನಂಬಿಕೊಂಡು ಈ ಪ್ರಾತ್ಯಕ್ಷಿಕತೆಯನ್ನು ಶುರು ಮಾಡ್ತೇವೆ. ಈಗ ಒಂದು ಯಾವುದೇ ಒಂದು ಪದ್ಯವನ್ನು ಒಂದು ತಾಳದ ಅಂದರೆ ಆದಿ ಅರ್ಥ ಹೀಗೆ ಒಂದೊಂದು ತಾಳವನ್ನು ಇಟ್ಕೊಳ್ತಾ ಹೋಗುವ ಅಷ್ಟಕ್ಕೆ ನಮಗೆ ಸಾಮಾನ್ಯ ಅವಧಿ ಆಗ್ತದೆ. ಒಂದು ನೀವು ಹೇಳುವುದು, ಒಂದು ನಾನು ಹೇಳುವುದು ಅಂತ ಒಂದು ಆದಿ ತಾಳದ ಹೇಳ್ತೀರಾ ಯಾವುದು ಅಂತ ಹೇಳಿ.